ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬ್ಲೌಸ್ಗೆ ಎಂಬ್ರಾಯ್ಡ್ರಿ ಅಂತ ಫಿನಿಶಿಂಗ್ ಮಾಡಾದಮೇಲೆ ನಾವು ಅದಕ್ಕೊಂದು ಯಾವ ರೀತಿಯಾದ ಲುಕ್ ಅನ್ನೋದನ್ನ ಕೊಡ್ಬೋದು ಅನ್ನೋದೇ, ಒಂದು ಶೈನಿಂಗ್ ಲುಕ್ ಅನ್ನೋದನ್ನ ಕೊಡೋದು ಯಾವ ರೀತಿ ಮತ್ತು ಎಕ್ಸ್ಟ್ರಾ ಫಿನಿಶಿಂಗ್ ಅನ್ನೋದನ್ನ ಯಾವ ರೀತಿಯಾಗಿ ಕೊಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ನೋಡಿ, ಇವಾಗ ನಾನು ಈ ಬ್ಲೌಸ್ನ ಆಲ್ರೆಡಿ ನಾನು ತೋರಿಸಿದ್ನಿ ಯಾವ ರೀತಿಯಾಗಿ ಮಾಡಿದ್ದೆ ಅಂತ. ಮತ್ತು ಈ ಬ್ಲೌಸಲ್ಲಿ ಯಾವ ರೀತಿಯಾಗಿ ನಾನು ಎಂಬ್ರಾಯ್ಡ್ರಿ ವರ್ಕ್ ಹಾಕಿದ್ದೆ, ಈ ಬ್ಲೌಸ್ ಯಾವ ರೀತಿಯಾಗಿ ಫಿನಿಶಿಂಗ್ ಬಂದಿತ್ತು ಅಂದ್ಬಿಟ್ಟು ನಾನು ಹೋದ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಬಟ್ ಆದರೆ ಈ ಬ್ಲೌಸ್ಗೆ ನಾನು ಒಂದು ಫೈನಲ್ ಲುಕ್ ಅನ್ನೋದನ್ನ ಯಾವ ರೀತಿಯಾಗಿ ಕೊಟ್ಟೆ ಮತ್ತು ಈ ಬ್ಲೌಸ್ಗೆ ಒಂದು ಏನಪ್ಪ ಅಟ್ರಾಕ್ಷನ್ ಲುಕ್ ಅಂತ ಯಾವ ರೀತಿಯಾಗಿ ಕೊಟ್ಟೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ನಾನು ಅದು ಫಿನಿಶಿಂಗ್ ಎಲ್ಲ ಆದಮೇಲೆ ಬ್ಲೌಸ್ಗೆ ಕೆಳಗಡೆ ಹ್ಯಾಂಗಿಂಗ್ ಬೀಡ್ಸ್ ಅಂತ ಬರುತ್ತೆ. ಹ್ಯಾಂಗಿಂಗ್ ಬೀಡ್ಸ್ನ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಹ್ಯಾಂಗಿಂಗ್ ಬೀಡ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ಬೋದು ಅಂತ ನನಗನ್ನಿಸ್ತು. ಯಾಕಂದರೆ ಇದು ಸ್ಯಾರಿ ಬಂದು ಒಂದು 3000 4000 ಕೊಟ್ಟು ತೊಗೊಂಡಿದ್ರು. ಬ್ಲೌಸ್ಗೆ 1500 ಕೊಡ್ತಾಯಿದ್ರಲ್ವ, ಅದಕ್ಕೆ ಅವರು ಸ್ವಲ್ಪ ಗ್ರ್ಯಾಂಡಾಗಿದ್ದರೆ ಕಸ್ಟಮರ್ಗೆ ಅಟ್ರಾಕ್ಷನ್ ಆದಾಗ ನಮಗೂ ಸರಿ ಚೆನ್ನಾಗಿದೆ ಅಂತ ಅಂತಾರೆ. ನೋಡಿ, ಕೈಗೆ ಕೆಳಗಡೆ ಹ್ಯಾಂಗಿಂಗ್ ಬೀಡ್ಸ್ನ ಹಾಕ್ತೇವೆ ಒಂದು ಕೈಗೆ, ಮತ್ತು ಇನ್ನೊಂದು ತೋಳಿಗೆನೂ ಕೂಡ ಇವಾಗ ಹ್ಯಾಂಗಿಂಗ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ಇದೇ ಥರ ನೀವು ಕೂಡ ಅಷ್ಟೇ ಏನಾದರೂ ಒಂದು ಎಕ್ಸ್ಟ್ರಾ ಕ್ರಿಯೇಟಿವಿಟಿ ಅನ್ನೋದನ್ನ ಮಾಡ್ತಾಯಿರಿ. ಯಾಕಂದರೆ ನಾವು ಎಕ್ಸ್ಟ್ರಾ ಏನಾದರೂ ಒಂದು ಕ್ರಿಯೇಟಿವಿಟಿ ಅಂತ ಮಾಡಿದಾಗ ಕಸ್ಟಮರ್ಗೆ ಒಂದು ಅಟ್ರಾಕ್ಷನ್ ಲುಕ್ ಅನ್ನೋದು ಬರುತ್ತೆ ಮತ್ತು ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಅದು ಏನಪ್ಪ ತುಂಬ ಚೆನ್ನಾಗಿದೆ ಅಂತ ತುಂಬ ಇಷ್ಟ ಆಗುತ್ತೆ. ಇದು ನೋಡಿ, ಕೆಳಗಡೆ ಹ್ಯಾಂಗಿಂಗ್ ಬಿಡ್ಸ್ನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಇದು ಡಿಸೈನು, ನನಗಂತೂ ಸಖತ್ತು ಇಷ್ಟ ಆಯಿತು. ಯಾಕಂದರೆ ಒಂದು ಪ್ರಿಂಟೆಡ್ ಥರ ಕಾಣಿಸ್ತಾಯಿತ್ತು ಅದು ಬ್ಯಾಕ್ ಸೈಡ್ ಪಿಕಾಕು. ಆ ಪಿಕಾಕು ಅಷ್ಟೇ ತುಂಬ ಶೈನಿಂಗ್ ಲುಕ್ ಬರಬೇಕು ಅಂತ ನನಗೂ ಅನಿಸ್ತಾಯಿತ್ತು. ಅದಕ್ಕೆಲ್ಲ ನಾನು ತುಂಬ ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡ್ತಾಯಿದ್ದೆ. ನೋಡಿ, ಹ್ಯಾಂಗಿಂಗ್ ಬಿಡ್ಸ್ನ ನಾನು ಹೆಂಗೆ ಹಾಕ್ತಾಯಿದ್ದೀನಿ ಅಂತ. ನೀವು ಅಷ್ಟೇ ಇದೇ ಥರ ಹ್ಯಾಂಗಿಂಗ್ ಬಿಡ್ಸ್ನೆಲ್ಲ ಹಾಕಿ. ಇದೇ ಥರ ಹ್ಯಾಂಗಿಂಗ್ ಬಿಡ್ಸ್ ಹಾಕ್ಬೇಕಂತ ಏನಿಲ್ಲ, ತುಂಬ ಹತ್ರ ಹತ್ರಕ್ಕೂ ಕೂಡ ಹ್ಯಾಂಗಿಂಗ್ ಬಿಡ್ಸ್ನ ಹಾಕ್ಬೋದು. ತುಂಬ ನಾನು ಸ್ವಲ್ಪ ದೂರ ದೂರ ಹಾಕಿದ್ದೀನಿ, ಯಾಕಂದರೆ ಕಸ್ಟಮರ್ ಏನು ಹ್ಯಾಂಗಿಂಗ್ ಬಿಡ್ಸ್ ಹಾಕಿ ಅಂತ ಹೇಳಿರಲಿಲ್ಲ. ನಾನೇ ಏನಪ್ಪ ಇದು ಹ್ಯಾಂಗಿಂಗ್ ಬಿಡ್ಸ್ನ ಇದು ಹಾಕಿದ್ದು. ಯಾಕಂತಂದರೆ ಅದಕ್ಕೊಂದು ಅಟ್ರಾಕ್ಷನ್ ಲುಕ್ ಅಂತ ಬರುತ್ತೆ, ಅವ್ರು ಇಷ್ಟಪಡ್ತಾರೆ ಅಂತ ಕಸ್ಟಮರ್ ಹೇಳಿದಾಗ ನಾವು ಒಂದು ಸ್ವಲ್ಪ ಒತ್ತೊತ್ತಾಗಿ ಹಾಕಬೇಕಾಗುತ್ತೆ. ಆ ಥರ ನಾವು ಒತ್ತೊತ್ತಾಗೆ ಅದು ಹ್ಯಾಂಗಿಂಗ್ ಬಿಡ್ಸ್ನ ಹಾಕಿದಾಗ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟ್ಯಾಬ್ಲೆಟ್ ಬೀಡ್ಸ್ ಅಂತ ಬರುತ್ತೆ, ಅಂದರೆ ಟ್ಯಾಬ್ಲೆಟ್ ಶೇಪಲ್ಲಿ ಬರುತ್ತೆ. ಆ ಟ್ಯಾಬ್ಲೆಟ್ ಬೀಡ್ಸ್ನ ನಾವು ಏನೋ ತುಂಬ ಹತ್ತತ್ರವಾಗಿ ಹಾಕಬೇಕು. ಅದು ಹಾಕಿದಾಗ ತುಂಬ ಒಂದು ಹೆವಿ ಲುಕ್ ಅಂತ ಬರುತ್ತೆ. ಆ ಟ್ಯಾಬ್ಲೆಟ್ ಬೀಡ್ಸ್ನ ಹಾಕಿದಾಗ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಅದನ್ನು ನೀವು ಅಷ್ಟೇ ನಮ್ಮ ಕಡೆ ಸ್ವಲ್ಪ ಸಿಗೋದು ಕಷ್ಟ ಆಗ್ತಾಯಿದೆ ಅದು ಟ್ಯಾಬ್ಲೆಟ್ ಬೀಡ್ಸು, ಸಿಟಿಯಲ್ಲಿ ಸಿಗುತ್ತೆ. ಮತ್ತು ನಾನು ಇದಕ್ಕೆ ಏನು ಕಟ್ಟೋ ಡೋರಿ ದಾರಕ್ಕೆ ಯಾವುದೇ ಥರದ ಮಷಿನ್ ಎಂಬ್ರಾಯ್ಡ್ರಿ ವರ್ಕ್ದು ಇದು ಮಾಡಿರಲಿಲ್ಲ, ಏನೋ ಹ್ಯಾಂಗಿಂಗ್ಸ್ ಮಾಡಿರಲಿಲ್ಲ. ಮಾಮೂಲಿ ರೆಡಿಮೇಡ್ದು ಬರುತ್ತಲ್ವ ಆ ಥರ ಗೊಂಚಲುಗಳು, ಅದನ್ನ ತಗೊಬಂದು ಅದಕ್ಕೆ ಹಾಕಿದೆ. ನೆಕ್ಸ್ಟು ನಾನು ಏನಪ್ಪ ಇದು ಎಲ್ಲೆಲ್ಲಿ ಸ್ಟೋನು ಅಂದರೆ ಎಲ್ಲೆಲ್ಲಿ ಸ್ಟೋನ್ಸ್ನ ಪ್ರಿಕ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ, ಅಲ್ಲೆಲ್ಲ ಗಮ್ನ ನಾನು ಹಾಕ್ತಾಯಿದ್ದೀನಿ. ಆ ಗಮ್ನ ಫಸ್ಟು ಹಚ್ಕೊಬಿಡ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟು ನಾನು ಏನು ಪ್ರಿಕ್ ಮಾಡಿದ್ರಾಯ್ತು ಸ್ಟೋನ್ಸ್ಗಳನ್ನ ಅಂದ್ಬಿಟ್ಟು ಫಸ್ಟು ಗಮ್ನೆಲ್ಲ ಸ್ಟಿಕ್ ಮಾಡ್ತಾಯಿದ್ದೀನಿ. ಗಮ್ಮ ಎಲ್ಲ ಹಾಕ್ಬಿಡ್ತಾಯಿದ್ದೀನಿ. ಆ ಗಮ್ಗೆ ನಾನು ಅದನ್ನೆಲ್ಲ ಸ್ಟಿಕ್ ಮಾಡ್ತಾಯಿದ್ದೀನಿ, ಓಕೆನಾ. ಆ ಗಮ್ ಹಾಕ್ಬಿಟ್ಟು ಆ ಗಮ್ ಮೇಲೆ ಯಾವ್ಯಾವ ಶೇಪಲ್ಲಿ ನಮಗೆ ಇದು ಏನು ಕೋನ್ ಶೇಪ್ ಬೇಕಾ ಇಲ್ಲ ರೌಂಡ್ ಶೇಪ್ ಬೇಕಾ, ಯಾವ ಶೇಪ್ ಬೇಕೋ ಆ ಶೇಪ್ನ ನಾನು ಮಲ್ಟಿ ಕಲರ್ ಇದು ಸ್ಟೋನ್ನ ಅಂಟಿಸ್ತಾಯಿದ್ದೀನಿ. ಮಲ್ಟಿ ಕಲರ್ ಸ್ಟೋನು ಸ್ವಲ್ಪ ಡಿಫ್ರೆಂಟಾಗಿ ರೈನ್ಬೋ ಕಲರ್ ಬರುತ್ತೆ, ಆ ರೈನ್ಬೋ ಕಲರ್ನ ನಾನು ಅಂಟಿಸ್ತಾಯಿದ್ದೀನಿ, ಓಕೆನಾ. ಈ ಥರ ಜಾಸ್ತಿ ನೀವು ಸ್ಟೋನ್ಸ್ನ ವೈಟು ಗ್ರೀನು ಆ ಥರ ತಂದಿಟ್ಕೊಳ್ಳೋದಕ್ಕೆ ರೈನ್ಬೋ ಕಲರ್ನ ನೀವು ತಂದಿಟ್ಕೊಬಿಟ್ರೆ ಅಂದರೆ ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಅಂದರೆ ಮಲ್ಟಿ ಕಲರ್ ಸ್ಟೋನ್ನ ತಂದಿಟ್ಟು ಇಟ್ಕೊಂಡ್ರೆ ಎಲ್ಲ ಬ್ಲೌಸ್ಗೂ ಮ್ಯಾಚ್ ಆಗುತ್ತೆ, ಓಕೆನಾ. ಅದೆಲ್ಲ ಬ್ಲೌಸ್ಗೂ ಮ್ಯಾಚ್ ಆದಾಗ ಅದು ತುಂಬ ಅಟ್ರಾಕ್ಷನ್ ಲುಕ್ ಕೊಡುತ್ತೆ. ಇದು ಆ್ಯಕ್ಚುಲಿ ಗ್ರೀನ್ ಕಲರ್ ಬ್ಲೌಸ್ ಆಗಿರೋದ್ರಿಂದ ರೇಷ್ಮೆ ಸ್ಯಾರೀಸ್ಗೆ ಸಹಜವಾಗಿ green colour border, green colour ಏನಾದರೂ ಡಿಸೈನ್ ಬಂದೇ ಬಂದಿರುತ್ತೆ. ಆವಾಗ ನಾವು ಇದನ್ನು ಮ್ಯಾಚ್ ಮಾಡಿ ಹಾಕೋಬೋದು, ಬೇರೆ ಸ್ಯಾರೀಸ್ಗೂ ಕೂಡ ಮ್ಯಾಚ್ ಮಾಡಿ ಹಾಕೋಬೋದು. ನೋಡಿ ಪಿಕಾಕೆ ಯಾವ ಥರ ಸ್ಟೋನ್ಸ್ನ ಪ್ರಿಕ್ ಮಾಡ್ತಾಯಿದ್ದೀನಿ ಅಂತ. ಇದೆಲ್ಲ ಒಂದು ಎಕ್ಸ್ಟ್ರಾ ಲುಕ್ ಅನ್ನೋದು, ಹೆವಿ ಲುಕ್ ಅನ್ನೋದು ಕೊಡುತ್ತೆ. ಮತ್ತು ಏನಪ್ಪ ಇದು ಹೇಳ್ಬೋದು, ಸ್ಟೋನ್ನ ಪ್ರಿಕ್ ಮಾಡೋಕ್ಕೆ ಬೇರೆಯವರು ಒಂದೊಂಥರ ಮಿಷಿನೆಲ್ಲ ತಂದು ಮಡಿಕೊಂಡಿರ್ತಾರೆ. ಅದೆಷ್ಟೋ 700 800 ಕೊಟ್ಟು ಆ ಮಿಷಿನೆಲ್ಲ ತಂದು ಇಟ್ಕೊಂಡಿರ್ತಾರೆ. ನಾನಾದರೆ ಆ ಥರ ಅಲ್ಲ, ತುಲಿಪ್ ನೀಡಲ್ಲಿ ಹ್ಯಾಂಡ್ ವರ್ಕ್ ಮಾಡೋಕ್ಕೆ ತುಲಿಪ್ ನೀಡಲ್ ಯೂಸ್ ಮಾಡ್ತೀವಲ್ಲ, ಆ ತುಲಿಪ್ ನೀಡಲ್ಲಿ ನಾನು ಸ್ವಲ್ಪ ಅದಕ್ಕೆ ಫಸ್ಟು ಗಮ್ ಹಾಕ್ಬಿಟ್ಟು ಅಂಟಿಸ್ಕೊಬಿಡ್ತೀನಿ. ಆಮೇಲೆ ಅದರ ಸಪೋರ್ಟಿಂದ ನಾವು ಏನು ಮಾಡ್ತೀನಿ ಅಂದರೆ ಒಂದೊಂದೇ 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 ಅಂಟಿಸ್ತಾ ಇದು ಬರ್ತೀನಿ. ಇದು ತುಂಬ ಚೆನ್ನಾಗಿ ಬಂದು ನೋಡಿ, ಒಂದು ಸೈಡ್ ಪಿಕಾಕ್ ಆಯಿತು, ಇನ್ನೊಂದು ಸೈಡ್ ಪಿಕಾಕು ಕೂಡ ಅದೇ ಥರ ಹಾಕ್ತಾಯಿದ್ದೀನಿ. ನೀವು ಅಷ್ಟೇ ಎಂಬ್ರಾಯ್ಡ್ರಿನ ಕ್ರಿಯೇಟಿವಿಟಿ ಮಾಡೋದು ಎಷ್ಟು ಇಂಪಾರ್ಟೆಂಟು, ನಾವು ಅದಕ್ಕೆ ಫಿನಿಶಿಂಗ್ ಲುಕ್ ಅನ್ನೋದು ಕೊಡೋದು ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಎಂಬ್ರಾಯ್ಡ್ರಿ ಲುಕ್ಕು ಎಂಬ್ರಾಯ್ಡ್ರಿನ ಮಾಡಿಬಿಟ್ವಿ ಮುಗೀತು ಬಿಡು ಅಂತ ಅಂದ್ಕೊಳ್ಳೋದಲ್ಲ, ಅದಕ್ಕೆ ಆದಂಥ ಒಂದು ಅಟ್ರಾಕ್ಷನ್ ಲುಕ್ ಅಂತ ಕೊಡಬೇಕಾಗುತ್ತೆ. ಮತ್ತು ಜಸ್ಟ್ ಬರೀ ದಾರದಲ್ಲೇ ನಾವು ಮಾಡಿದಾಗ ಡಿಸೈನ ಅದಕ್ಕೆ ಏನು ಶೈನಿಂಗ್ ಲುಕ್ ಅನ್ನೋದೇ ಇರಲ್ಲ. ನಾವು ಬಾಲ್ ಚೈನ್ ಹಾಕಿರಲ್ಲ, ಸ್ಟೋನ್ ಚೈನ್ ಹಾಕಿರಲ್ಲ, ಬರೀ ದಾರದಲ್ಲೇ ಡಿಸೈನ್ ಮಾಡಿರ್ತೀವಿ. ಬಟ್ ಅದಕ್ಕೊಂದು ಎಕ್ಸ್ಟ್ರಾ ಲುಕ್ ಅಂತ ಕೊಡಬೇಕು ನಾವು. ಎಕ್ಸ್ಟ್ರಾ ಲುಕ್ ಅಂತ ನಾವು ಕೊಟ್ಟಿಲ್ಲ ಅಂತಂದರೆ ಒಂದು ಸ್ವಲ್ಪನೂ ಚೆನ್ನಾಗಿ ಬರೋಲ್ಲ, ಓಕೆನಾ. ತೋಳಿಗೂ ಕೂಡ ನಾನು ಪಿಕಾಕ್ ಡಿಸೈನ್ನ ಕೊಟ್ಟಿದ್ದೆ, ಆ ತೋಳಿಗೂ ಕೂಡ ನಾನು ಗಮನ ಹಾಕ್ತಾಯಿದ್ದೀನಿ. ಎಲ್ಲ ಫುಲ್ಲು ಸ್ಲೀವ್ಗೆಲ್ಲ ಒಂದೊಂದು ಪ್ರಿಕ್ನ ಹಾಕ್ತಾಯಿದ್ದೀನಿ. ಇದೇ ಥರ ನೀವು ಕೂಡ ಹಾಕಿ ನಾನು ಯಾವ ರೀತಿಯಾಗಿ ತೋರಿಸ್ತಾ ಇದ್ದೀನಿ ಅಂತ ನೋಡಿ, ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆಯೋ ಅಷ್ಟು ಕ್ಲಿಯರಾಗಿ ಒಂದ್ಸರಿ ನೋಡಿ. ಬಟ್ ನೋಡಿ, ನಾವು ಒಂದು ಬ್ಲೌಸ್ ಅಂತ ನೀವು ಇವಾಗ ಮುಸ್ಲಿಮ್ಸ್ದೆಲ್ಲ ಬಟ್ಟೆಗಳನ್ನ ನೋಡಿರ್ಬೋದು, ಅವರು ವರ್ಕ್ನ ಜಾಸ್ತಿ ಹಾಕಿರೋದೇ ಇಲ್ಲ, ಸ್ಟೋನ್ಸ್ನೇ ಪ್ರಿಕ್ ಮಾಡಿರ್ತಾರೆ. ಏನೋ ಒಂದು ಶೇಪಲ್ಲಿ ಸ್ಟೋನ್ನೇ ಅಂಟಿಸ್ತಾ ಹೋಗಿರ್ತಾರೆ ಅವರು. ಒಂದು ಸ್ಯಾರೀಸ್ಗಾಗಿರ್ಬೋದು ಮತ್ತು ಚೂಡಿದಾರ್ಗಾಗಿರ್ಬೋದು ಸ್ಟೋನ್ಸ್ನೇ ಅಂಟಿಸ್ತಾ ಹೋಗಿರ್ತಾರೆ. ಆ ಸ್ಟೋನ್ಸ್ನ ಅಂಟಿಸಿರೋದನ್ನ ನೋಡಿಬಿಟ್ರೆ ಅದರಿಂದನೇ ಅದು ಆ ಬಟ್ಟೆ ಅನ್ನೋದು ಶೈನಿಂಗ್ ಅನ್ನೋದು ಬರ್ತಾ ಇರುತ್ತೆ. ಬಟ್ ಅದು ಸ್ಟೋನ್ ಅನ್ನೋದು ಕಿತ್ಕೊಬರಲ್ಲ ಅವ್ರದ್ದು, ತುಂಬ ಗಟ್ಟಿಯಾಗಿರುತ್ತೆ. ಬಟ್ ಅವರು ಜಾಸ್ತಿ ಸ್ಟೋನ್ಸ್ನೇ ಪ್ರಿಕ್ ಮಾಡಿರ್ತಾರೆ, ವರ್ಕ್ನ ಕಮ್ಮಿ ಮಾಡಿರ್ತಾರೆ.
ಆ ಸ್ಟೋನ್ಗೆ ಅವರು ಬಂಡವಾಳ ಎಷ್ಟು ಹಾಕಿರ್ತಾರೆ ಅಂತಂದರೆ ಒಂದು 100 ರೂಪಾಯಿ, 150 ರೂಪಾಯಿ ಬಂಡವಾಳ ಹಾಕಿರ್ತಾರೆ. ಅದೇ ಸ್ಟೋನ್ನ ಅವರು ಅಂಟಿಸ್ಬಿಟ್ಟು 1,500, 2,000 ರೂಪಾಯಿಗೆ ಆ ಬಟ್ಟೆನ ಸೇಲ್ ಮಾಡ್ತಾರೆ. ಮುಸ್ಲಿಮ್ಗಿರೋ ಅವ್ರಿಗಿರೋ ತಲೆ ಯಾರಿಗೂ ಇರಲ್ಲ. ಯಾಕಂದರೆ ಅವರು ತುಂಬ ಅಮೌಂಟ್ನ ಸೇವಿಂಗ್ಸ್ ಅನ್ನೋದನ್ನ ಮಾಡ್ತಾರೆ. ಅವರು ಬಟ್ಟೆ ಸ್ಟಿಚ್ ಮಾಡುವಾಗೂ ಅಷ್ಟೇ, ನಮ್ಮ ಹತ್ರ ಬಟ್ಟೆ ಸ್ಟಿಚ್ ಮಾಡಿಸ್ತಾರೆ ಮುಸ್ಲಿಮರು ಒಂದು ಮೂರು ನಾಲ್ಕು ಜನ. ಯಪ್ಪ, ಪ್ರತಿಯೊಂದಕ್ಕೂ ರಿಸ್ಟ್ರಿಕ್ಷನ್ಸ್ ಹಾಕ್ತಾಯಿರ್ತಾರೆ. ಈ ಬಾರ್ಡ್ರ್ ಮಿಕ್ಕಿದ್ರೆ ಹಿಂಗೆ ಹಾಕಿ, ಈ ಬಟ್ಟೆ ಮಿಕ್ಕಿದ್ರೆ ಈ ಥರ ಹಾಕಿ, ಆ ಥರ ಮಾಡಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಕೆಲವೊಂದು ಸರಿ ಟೈಲರ್ ನಾವು ಅವರು ಅನ್ನೋದನ್ನೇ ನಮಗೆ ಕನ್ಫ್ಯೂಸ್ ಮಾಡಾಕ್ಬಿಡ್ತಾರೆ. ಯಾಕಂದರೆ ಒಬ್ಬೊಬ್ಬರು ಕಸ್ಟಮರ್ ಆ ಥರ ಇರ್ತಾರೆ. ಓಕೆ, ಪರವಾಗಿಲ್ಲ. ನೋಡಿ, ಸ್ಟೋನ್ಸ್ ಎಲ್ಲ ನಾನು ಸ್ಲೀವ್ಗೆ ಹಾಕಿದೆ ಮತ್ತು ಬ್ಯಾಕಿಗೆಲ್ಲ ಹಾಕಿದೆ. ನೋಡಿ ಯಾವ ಥರ ನಾನು ಪ್ರಿಕ್ ಮಾಡ್ತಾಯಿದ್ದೀನಿ ಅಂತ. ಯಾವುದೇ ಥರ ಇನ್ಸ್ಟ್ರೂಮೆಂಟ್ಸ್ ಏನು ನಾನು ಯೂಸ್ ಮಾಡ್ತಾಯಿಲ್ಲ. ನಾನು ಯಾವುದಕ್ಕೂ ಅಷ್ಟೇ, ನಾನು ಜಾಸ್ತಿ ಯಾವುದಕ್ಕೂ ಬಂಡವಾಳ ಹಾಕೋಕ್ಕೆ ಹೋಗಲ್ಲ. ಯಾಕಂದರೆ ನಾವು ಇರೋದ್ರಲ್ಲೇ ನಾವು ಮೇಂಟೈನ್ ಮಾಡೋದು ಬೆಟರು. ತುಂಬ ಅತಿಯಾಗಿ ಏನೋ ಮಾಡೋಕ್ಕೋಗಿ ಏನೋ ಒಂದು ಆಯ್ತಂತಂದರೆ ಅದು ಎಡವಟ್ಟಾಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ನಾನು ಒಂದು ಬ್ಲೌಸ್ನ ಕ್ರಿಯೇಟ್ ಮಾಡಿದೆ. ಈ ರೀತಿಯಾಗಿ ನೋಡಿ, ನಾನು ಯಾವ ರೀತಿಯಾಗಿ ಗಮ್ ಹಾಕ್ತಾಯಿದ್ದೀನೋ ನೀವು ಆ ರೀತಿಯಾಗಿ ಗಮ್ ಹಾಕಿ ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡಿ. ಸ್ಟೋನ್ಸ್ ಪ್ರಿಕ್ ಮಾಡಬೇಕಾದ್ರೆ ನಾವು ಮಾರ್ಕ್ ಮಾಡ್ಕೋಬೇಕು ಅನ್ನೋದೇನಿಲ್ಲ. ನೋಡಿ, ಇದು ಹ್ಯಾಂಗಿಂಗ್ಸ್ ರೆಡಿ ಮಾಡ್ತಾಯಿದ್ದೀನಿ ಬ್ಲೌಸ್ಗೆ. ನೋಡಿ, ನಾನು ಬರೀ ಥ್ರೆಡ್ಡಲ್ಲೇ ಮಾಡಿದ್ದೀನಿ ಈ ಬ್ಲೌಸ್ಗೆ ವರ್ಕ್ನ. ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡಿ. ಪ್ಲೇನಾಗಿರೋದಕ್ಕೆ ಯಾವ ಥರ ಕಾಣಿಸ್ತಾ ಇದೆ, ಒಂದು ಶೈನಿಂಗ್ ಲುಕ್ ಇಲ್ಲ ಅದಕ್ಕೆ, ಏನಿಲ್ಲ. ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡಿ. ಬೇಕಾದರೆ ತುಂಬ ಒಂದು ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇದೆ ಬ್ಲೌಸು. ಆ ರೀತಿಯಾಗಿ ಡಲ್ಲಾಗಿ ಕಾಣಿಸಿದಾಗ ಅದೊಂದು ಅಟ್ರಾಕ್ಷನ್ ಲುಕ್ ಅಂತ ಬರೋಲ್ಲ ಕಸ್ಟಮರ್ಗೆ. ನಾನು ಇದಕ್ಕೆ 1,500 ತೊಗೊಂಡೆ ಈ ಬ್ಲೌಸಿಂದ ಮತ್ತು ಸ್ಯಾರಿ ಕುಚ್ಚಿಂದ 1,500 ತೊಗೊಂಡೆ. ಬಟ್ ನಾನು ಬ್ಲೌಸಿಂದ ಸ್ಯಾರಿಯಿಂದ 1,500 ತೊಗೊಂಡಿದ್ದ ತಕ್ಕನಾಗೂ ಅವ್ರಿಗೊಂದು ಶೈನಿಂಗ್ ಅಟ್ರಾಕ್ಷನ್ ಲುಕ್ ಅಂತ ಬೇಕಾಗಿತ್ತು. ನೋಡಿ, ಇವಾಗ ನಾನು ಅದಕ್ಕೊಂದು ಬೀಡ್ಸ್ ಅಂತ ಬಂದಿದೆ. ಅಂದರೆ ಅದು ಸ್ಟೋನ್ ಥರ ಅಂತಲ್ಲ, ಸ್ಟೋನ್ ಥರ ಇದಲ್ಲ, ಏನು ಸ್ಟೋನ್ ಬರುತ್ತಲ್ವ ಪ್ರಿಕ್ ಮಾಡೋಕೆ ಆ ಥರ ಅಲ್ಲ, ಪ್ಲಾಸ್ಟಿಕ್ ಸ್ಟೋನ್ ಬಂದಿದೆ, ಪ್ಲಾಸ್ಟಿಕ್ ಥರ ಸ್ಟೋನ್ ಇರುತ್ತೆ. ನೋಡಿ, ಇವಾಗ ನಾನು ಅದಕ್ಕೆ ಅಂಟಿಸ್ತೀನಿ. ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಗಮನ ಹಾಕ್ತಾಯಿದ್ದೀನಿ. ಒಂದು ಆವ್ರೇಜಲ್ಲಿ ಗಮನ ಸ್ಟಿಕ್ಕರ್ ಪಿಕ್ ಮಾಡ್ತಾಯಿದ್ದೀನಿ. ಏನೋ ಇದಕ್ಕೊಂಚೂರೆ ಹಾಕ್ತಾಯಿದ್ದೀನಿ ಆ ಗಮ್ಗೆ. ಇವಾಗ ನಾನು ಅದನ್ನು ಅಂಟಿಸ್ತಾಯಿದ್ದೀನಿ. ಅದು ಅಂಟಿಸ್ಮೇಲೆ ಯಾವ ಲುಕ್ ಬರುತ್ತೆ ಅಂತ ನೋಡಿ. ಯಾಕಂದರೆ ನಾವು ಏನೇ ಒಂದು ಮಾಡಿದ್ರು ಅಷ್ಟೇ, ಅದರಲ್ಲಿ ಕ್ರಿಯೇಟಿವಿಟಿ ಅನ್ನೋದು ಇರಬೇಕು. ಏನಂದರೆ ನಾನು ನೀವು ತೋರಿಸಿರೋ ಡಿಸೈನೇ ಮಾಡಿದ್ದೀನಲ್ವಾ, ಆದರೂ ನನಗೆ ಅಷ್ಟೊಂದು ಅಮೌಂಟ್ ಕೊಡ್ತಾಯಿಲ್ಲ, ನನಗೆ ಯಾಕೆ ಈ ಥರ ಮಾಡ್ತೀರ ಅಂತ ಕಸ್ಟಮರ್ನ ಕೇಳಿದ್ರೆ ಅದರಿಂದ ಪ್ರಯೋಜನ ಇಲ್ಲ. ಯಾಕಂದರೆ ನಾವು ಏನಾದರೂ ಒಂದು ಚೇಂಜಸ್ ಅನ್ನೋದನ್ನ ಮಾಡಬೇಕಾಗುತ್ತೆ. ಮತ್ತು ಅದರಿಂದ ಒಂದು ಅಟ್ರಾಕ್ಷನ್ ಲುಕ್ ಅಂತ ಬರಬೇಕಾದ್ರೆ ಅದರಿಂದ ನಾವು ಏನಾದರೂ ಒಂದು ಅಟ್ರಾಕ್ಷನ್ ಲುಕ್ ಅಂತ ಬರೋ ಥರ ಏನಾದ್ರು ಮಾಡಬೇಕಾಗುತ್ತೆ. ನೋಡಿ, ಈ ಥರ ನಾನು ಸ್ಟೋನ್ಸ್ ಅಂಟಿಸೋಕ್ಕೆ ನಾನು ಈ ಥರ ಎಲ್ಲ ಏನೋ ಗಮನ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ಗಮ್ ಹಾಕ್ತಾಯಿದ್ದೀನಿ. ಆವಾಗ ನಾನು ಅದು ಹ್ಯಾಂಗಿಂಗ್ ಬೀಡ್ಸ್ ಹ್ಯಾಂಗಿಂಗ್ ಮಾಡ್ಕೊಂಡಿದ್ದಕ್ಕೆ ಬ್ಯಾಕ್ ಸೈಡ್ ಡೋರಿಗೆ ಕಟ್ಟೋಕ್ಕೆ ಅಂದ್ಬಿಟ್ಟು ಹ್ಯಾಂಗಿಂಗ್ಸ್ ಮಾಡ್ಕೊಂಡಿದ್ದೆ. ಆ ಹ್ಯಾಂಗಿಂಗ್ಸ್ಗೆ ಸ್ವಲ್ಪ ನೋಡಿ ಈಗ ಫ್ರಂಟ್ಗೆಲ್ಲ ಏನಪ್ಪ ಸ್ಟಿಕ್ ಮಾಡ್ತಾಯಿದ್ದೀನಿ. ನಾನು ಅದನ್ನ ಕಟ್ ಮಾಡಿ ಇಟ್ಕೊಂಡೆ ರೌಂಡ್ ಶೇಪಲ್ಲಿ. ಕಟ್ ಮಾಡಿಬಿಟ್ಟು ಎರಡೆಳೆ ದಾರ ಹಾಕ್ಕೊಂಡು ಸೂಜಿಗೆ ಅದನ್ನ ಸುತ್ತ ಹೊಲ್ಕೊಬಂದು ಸ್ವಲ್ಪ ಸ್ಪೇಸ್ ಕೊಟ್ಟು ಅದರೊಳಗಡೆ ಕಾಟನ್ ಕ್ಲಾತ್ ಬರುತ್ತಲ್ವ, ಅದನ್ನ ಫುಲ್ಲು ಫಿಲ್ ಮಾಡಿಬಿಟ್ಟು ಅದೊಂದು ಸ್ವಲ್ಪ ದಪ್ಪ ಬರಬೇಕು. ಯಾಕಂದರೆ ಕಾಟನ್ ಬಡ ಇದು ಬರುತ್ತೆ, ಏನು ಬ್ಯಾಂಡೇಜ್ ಮಾಡ್ಬೇಕು ಕಾಟನ್ ಯೂಸ್ ಮಾಡ್ತೀವಲ್ಲ, ಅದನ್ನು ಹಾಕ್ಬೋದು. ಬಟ್ ಅದಕ್ಕೆಲ್ಲ ಯಾಕೆ ಬಂಡವಾಳ ಹಾಕೋದು? ವೇಸ್ಟ್ ಕ್ಲಾತ್ ಇರುತ್ತಲ್ಲ, ವೇಸ್ಟ್ ಕ್ಲಾತ್ನೇ ಒಳಗಡೆ ತುಂಬಿಟ್ಟು ಏನಪ್ಪ ಸುತ್ತ ಹೊಲ್ಕೊಬಂದರೆ ಆಯಿತು. ತುಂಬ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ, ಅದು ಚೆನ್ನಾಗಿ ಬರುತ್ತೆ. ತೋರಿಸ್ತೀನಿ ಲಾಸ್ಟಲ್ಲಿ ಯಾವ ರೀತಿಯಾಗಿ ಲುಕ್ ಬಂತ ನೋಡಿ. ಅಲ್ಲಿ ನಾನು ಇದು ಹೊಲಿತಾ ಇದ್ದೀನಿ. ನಾನು ಅದನ್ನು ಫಸ್ಟು ಹೊಲ್ಕೊ ಬರ್ತಾಯಿದ್ದೀನಿ, ಎರಡೆರಡು ದಾರ ಹಾಕ್ಕೊಂಡು ಹೊಲ್ಕೊ ಬರ್ತಾಯಿದ್ದೀನಿ. ಮುಂದೆ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಫೋನು ಸ್ವಲ್ಪ ಹ್ಯಾಂಗ್ ಆಗ್ತಾಯಿತ್ತು. ನೋಡಿ, ಈ ಥರ ಫೈನಲ್ ಲುಕ್ ಅನ್ನೋದನ್ನ ಬಂತು. ನೋಡಿ, ಒಂದು ಬ್ಲೌಸ್ಗೆ ಯಾವ ರೀತಿಯಾಗಿ ಫೈನಲ್ ಲುಕ್ ಕೊಡೋದು ಅಂತ ನೋಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ಬಂತು ಅಂತ. Thank you so much all of you. Bye bye, thank you.